Hi ಎಲ್ರಿಗೂ ನಮಸ್ಕಾರ. ನಾನು ಭೂಮಿ ಶೆಟ್ಟಿ. ಈಗಷ್ಟೇ ಬಿ ಟಿ ಎಸ್ ಸಿನಿಮಾ ಅಂದರೆ ಬಿಹೈಂಡ್ the scene cinema ನೋಡ್ಕೊಂಬಂದೆ. ಮೊದಲನೇದಾಗಿ ಈ ಒಂದು ಸಿನಿಮಾಕ್ಕೆ ನಾನು ಇವತ್ತು ಬಂದಿರೋ ಕಾರಣ ಸಿನಿಮಾದ ತಂಡ ತುಂಬ ಉತ್ಸಾಹದಿಂದ ಪ್ರೋತ್ಸಾಹದಿಂದ ಅವರು ಮಾಡಿರುವಂತಹ ಈ ಒಂದು ಸಿನಿಮಾಕ್ಕೆ ನನಗೆ ನೋಡಬೇಕು ಅನ್ನೋ ಒಂದು ಅಷ್ಟು ಒಂದು ಕ್ಯೂರಿಯಾಸಿಟಿಯಿಂದ ಬಂದಿರೋದು. ಸೊ ಆ್ಯಂಥಾಲಜಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಕನ್ನಡದಲ್ಲಿ ಮತ್ತೆ ಇವರು ತಂದಿರೋದು. ಐದು ಸಿನಿಮಾಗಳು, ಐದು ಕತೆಗಾರರು ತುಂಬ ಯುನೀಕ್ ಆಗಿ ಕಥೆನ ಹೆಣೆದಿದ್ದಾರೆ, ಹೇಳಿದ್ದಾರೆ. ಒಂದೊಂದು ಕಥೆನೂ ಕೂಡ ಒಂದೊಂದು ರೀತಿಯಾದಂತಹ ಒಂದು ಸಂದೇಶವನ್ನು ಕೊಡುತ್ತೆ. ಆ್ಯಂಡ್ ಸಿನಿಮಾದಲ್ಲಿರುವಂತಹ ನಾವೆಲ್ಲರೂ ಕೂಡ ಬಿಹೈಂಡ್ the scene ಆಗಿರ್ಬೋದು, ಆನ್ ಸ್ಕ್ರೀನ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದೊಂದು ಕಥೆಯಲ್ಲಿ ಯಾವುದಾದ್ರೂ ಒಂದು ಕತೆ ಆದರೂ ನಮಗೆ ಕನೆಕ್ಟ್ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. And B T S cinema ನಿಮ್ಮ ಹತ್ತಿರದ ಥಿಯೇಟರಲ್ಲಿದೆ, ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ನೋಡುವಂತಹ ಸಿನಿಮಾ. ಸೊ ದಯವಿಟ್ಟು ಸಿನಿಮಾದ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ತಾವೆಲ್ಲರೂ ಬಂದು ನೋಡಲೇಬೇಕು. ಆ್ಯಂಡ್ ಜನಗಳು ನೀವೆಲ್ಲರೂ ಕೂಡ ಬಂದು ಕನ್ನಡ ಸಿನಿಮಾನ ಥಿಯೇಟರಲ್ಲಿ ನೋಡಿ. Thank you so much.
ಹೇಳ್ಬೋದಾ? ಆ, ನಮಸ್ಕಾರ, ನನ್ನ ಹೆಸರು ರಾಕೇಶ್ ಮಯ್ಯಾತ್. ಈಗಷ್ಟೇ ನಾನು ಬಿ ಟಿ ಎಸ್ ಅನ್ನೋ ಸಿನಿಮಾನ ನೋಡ್ಕೊಂಡು ಬಂದೆ. ಸಿನಿಮಾ ಕನ್ನಡದ ಮಟ್ಟಿಗೆ ತುಂಬ ಹೊಸದೊಂದು ಪ್ರಯತ್ನ ಇದು. ಆ್ಯಂಥಾಲಜಿ ಮೂಲಕ ಒಂದು ಕಥೆನ ಹೇಳೋದು. ಅದು ಆ, ನಾವು ಸಿನಿಮಾದಲ್ಲಿ ಇರುವವರು, ಅಂದರೆ ಈ ಶೂಟಿಂಗ್ ಜಗತ್ತಲ್ಲಿ ಇರುವವ್ರ ಬಗ್ಗೆನೇ ಇರುವಂಥ ಒಂದು ಐದು ಕತೆಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಸಿನಿಮಾಗಿ ಮಾಡಿದ್ದಾರೆ. ತುಂಬ ಸೂಕ್ಷ್ಮವಾಗಿ, ತುಂಬ ಅದ್ಭುತವಾಗಿ ಎಲ್ಲರೂ ನಟಿಸಿದ್ದಾರೆ. ಪ್ಲಸ್ ಒಂದು ಒಳ್ಳೆ ಕತೆಗಳನ್ನು ಈ ಸಿನಿಮಾ ಮೂಲಕ ಎಲ್ಲರೂ ದಾಟ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. Thank you.
ಹ್ಞೂ ಓಕೆ, ಹಲೋ, ನಮಸ್ಕಾರ. ನಾನು ಪವನ್. ಆ್ಯಂಡ್ ಈಗ ತಾನೇ ನಾನು ಬಿ ಟಿ ಎಸ್ ಅದು ಫಿಲ್ಮ್ ಸ್ಪೆಷಲ್ ಸ್ಕ್ರೀನಿಂಗ್ ಇತ್ತು, ಅದು ನೋಡೋಕೆ ಬಂದಿದ್ದೆ. ಆ್ಯಂಡ್ ಒಂಥರ ಐದು ಜನ ಡಿರೆಕ್ಟರ್ಸ್ ಸೇರಿಕೊಂಡು ಒಂದು ಸಿನಿಮಾ ಮಾಡೋರ ಬಗ್ಗೆ ಒಂದು ಕತೆ, ಜೊತೆಗೆ ಇವತ್ತಿನ ಹುಡುಗರು ಮಾಡ್ತಿರುವಂಥ ಸಿನಿಮಾಗಳಲ್ಲಿ ನಾಲ್ಕು ಜನ ಹುಡುಗರು, ಒಂದು ಹುಡುಗಿ ಹೇಗೆ ಯೋಚನೆ ಮಾಡ್ತಿದ್ದಾರೆ. ಒಂದಿಷ್ಟು ಸಿನಿಮಾ ತುಂಬ ಮನಸ್ಸಿಗೆ ಮುಟ್ಟುವಂಥದ್ದಿದ್ರೆ, ಒಂದು ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿರುವಂಥದ್ದಿದೆ. ಸೊ ಕಂಪ್ಲೀಟ್ಲಿ ಒಂದು ನ್ಯೂ ಜನ್ರೇಷನ್ ಮಾಡಿರುವಂಥ ಒಂದು ಸಿನಿಮಾ ಅಂತ ಅನ್ನಿಸ್ತು ನೋಡಿದಾಗ. ನಾವು ಯಾವಾಗಲೂ ನಮ್ಮ ಎಸ್ಪೆಷಲಿ ಸಿನಿಮಾ ಮಾಡೋರ್ಗಂತೂ ತುಂಬ ಕನೆಕ್ಟ್ ಆಗುವಂಥದ್ದು. ಯಾಕಂದರೆ ಯಾರ್ಯಾರು ಫಿಲ್ಮಲ್ಲಿ ವರ್ಕ್ ಮಾಡಿರ್ತೀವಿ, ನಾವು ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ, ಬಟ್ ಅಲ್ಲಿನ ಅಕ್ಕಪಕ್ಕದಲ್ಲಿ ವರ್ಕ್ ಮಾಡ್ತಿರೋರ ಲೈಫ್ ಹೇಗಿರುತ್ತೆ, ಅವ್ರು ಹೇಗೆ ಒಂದು ಶೂಟಿಂಗ್ನ ನೋಡ್ತಾರೆ, ಆಮೇಲೆ ಒಬ್ಬ ರೈಟರ್ ಹೇಗೆ ಬರೀತಾನೆ, ಅವನ ತಲೆಯಲ್ಲಿ ಏನೇನು ನಡೀತಾ ಇರುತ್ತೆ, ಆ ಥರ ಡೀಟೇಲ್ಸ್ನೆಲ್ಲ ತುಂಬ ಚೆನ್ನಾಗಿ ಈ ಸಿನಿಮಾಲಿ ತೋರಿಸಿದ್ದಾರೆ. So it's a very good anthology. ಒಂಥರ ತುಂಬ ಎಕ್ಸ್ಪೆರಿಮೆಂಟಲ್ ಆಗಿ ಒಂದಿಷ್ಟು ಕತೆಗಳಿದ್ರೆ ತುಂಬ ಮನಸ್ಸಿಗೆ ಖುಷಿ ಕೊಡೋವಂಥದ್ದು ಇದೆ. ನೋಡಿ, it's a really good experience. Thank you.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಬಿ ಟಿ ಎಸ್ ಅನ್ನೋ ಒಂದು ಚಿತ್ರನ ನೋಡಿದೆ. ಇಂಡಿಪೆಂಡೆಂಟ್ ಫಿಲ್ಮ್ ಆ್ಯಂಡ್ ಐದು ಕಥೆಗಳು ಇದೆ. ಸಾಕಷ್ಟು ಒಂದು ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ನಾ ತೆರೆಯ ಹಿಂದೆ ಆರ್ಟಿಸ್ಟ್ಗಳದ್ದು ಸ್ಟ್ರಗಲ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ಗಳ ಸ್ಟ್ರಗಲ್ ಆಗಿರ್ಬೋದು ಎಲ್ಲ. ಸೊ ಆ್ಯಸ್ ಅನ್ ಆರ್ಟಿಸ್ಟ್ ನನಗೂ ಸುಮಾರು ಕನೆಕ್ಟ್ ಆಗ್ತಾ ಇತ್ತು ಅಲ್ಲಲ್ಲಿ. ನನಗೆ ಫೇವ್ರೆಟ್ ಅಂದರೆ ಕೊನೆಯದು ಅಪೂರ್ವ ಭಾರದ್ವಾಜ್ ಅವ್ರದ್ದು. ಸೊ ಒಂದು ಫೇವ್ರೆಟ್ ಅಂತ ಇದ್ದೇ ಇರುತ್ತಲ್ಲ, ಸೊ ಹಾಗಾಗಿ ಅದು ತುಂಬಾ ಹೃದಯಕ್ಕೆ ಹತ್ತಿರ ಆಗಿರೋದು ಅಂತ ನನಗನ್ನಿಸ್ತು. So come, please do come and watch B T S behind the scenes ಅಂತ ಹೇಳಿ. ಆ, ಕನ್ನಡ ಚಿತ್ರರಂಗದ ಟ್ಯಾಲೆಂಟ್ಸ್ಗಳೆಲ್ಲ ಯುನೋ ಸೇರಿ, ಹೊಸ ಟ್ಯಾಲೆಂಟ್ಸ್ಗಳೆಲ್ಲ ಸೇರಿ ಮಾಡಿದ್ದಾರೆ. ಆ್ಯಂಡ್ ಸಪೋರ್ಟ್ ಮಾಡೋಣ and all the best to the entire team.